ಅವ್ರು ಈಗ ಬಂದಿದ್ದಾರೆ. ಈ ಸಮಯದಲ್ಲಿ ಅವರಿಗೆ ಒಂದು ಸ್ವಲ್ಪ ಒಂದು ಕಾರಣಾಂತರಗಳಿಂದ ಬರ್ಲಿಕ್ಕೆ ಆಗ್ಲಿಲ್ಲ, ಸಮಸ್ಯೆ ಇತ್ತು ಅಂತ ನಾನು ಅದನ್ನ ಹೇಳಿದ್ದೆ. ಅವರು ಬರ್ಬೇಕನ್ನೋದು ಕಾರ್ಯಕರ್ತರಿಗೆ ನೋವಿತ್ತು, ಮತ್ತೆ ಅವ್ರು ಬರ್ಲಿಲ್ಲ ಅಂತ ನಾನು ಸೋತಿನ ಆ ನೋವು ನಮ್ಗಿಲ್ಲ ಅಂತ ಹೇಳಿದ್ದೇನೆ ಯಾವತ್ತೂ ಕೂಡ.
ರೂಪಾಲಿ ಹೆಗಡೆ
ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ಹೈಯೆಸ್ಟ್ ಓಟು ಎಪ್ಪತ್ತೈದು ಸಾವಿರ ಮತಗಳನ್ನ ನಮ್ಮ ಕ್ಷೇತ್ರದ ಜನತೆ ಮತ್ತೆ ನಮ್ಮ ಕಾರ್ಯಕರ್ತರು ಪದಾಧಿಕಾರಿಗಳು ದುಡ್ಡು ನಮ್ಗೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಕೇವಲ ನನಗೆ ಒಂದ್ ಸಾವಿರದ ಎರಡ್ನೂರು ಮತಗಳು ಕಡಿಮೆ ಇದೆ ನನಗೆ ನಾನು ಸೋಲ್ಲಿಕ್ಕೆ. ಆ ಅದಕ್ಕೆ ನಾನು ಆ ಕಾರ್ಯಕರ್ತರಿಗೆ ನೋವಾಗಿದೆ ಹೊರತು ನಾವು ಆ ಕಾರಣದಿಂದ ಸೋತಿದ್ವಿ ಅಂತ ಹೇಳಿಲ್ಲ.
ಈಗ RoopaliNaik ಅವರಿಗೆ ನೋವಾಗಿಲ್ವಾ ಹಾಗಾದ್ರೆ?
ಆ ನೋವಿದೆ,
RoopaliNaik ಅವರಿಗೆ
ಅಲ್ಲ, ಒಂದು ವೇಳೆ ಬಂದಿದ್ರೆ
ಇಲ್ಲ ಇಲ್ಲ ನಾವು ನಾವು ಅದನ್ನ ಖಂಡಿತವಾಗಿಯೂ ಆ ರೀತಿಯಲ್ಲೇ ಇಲ್ಲ.
ಗೆಲ್ತಿದ್ರ?
ಅವ್ರು ಬಂದಿದ್ದಿದ್ರೆ ಬರ್ಲಿಲ್ಲ ಆಗಿದ್ದು ಅಂತ ಇಲ್ಲ. ಆದ್ರೆ ಆದ್ರೆ ಆ ಕಾರಣಕ್ಕೆ ಎಂ ಎಲ್ ಎ ಎಲೆಕ್ಷನ್ ಟೈಮ್ನಲ್ಲಿ ಎಲ್ಲ ನಮ್ಮ ಜಿಲ್ಲೆ ಒಂದ್ಸಲ ಓಡಾಡ್ಬೇಕನ್ನೋದು ಮಾಹಿತಿ ಅವರು ಕೊಡ್ಬೇಕಾಗಿತ್ತು. ಯಾಕಂದ್ರೆ ಅಟ್ಲೀಸ್ಟ್ ಒಂದು ಇದ್ರ ಮುಖಾಂತರ ಕೊಡ್ಬೇಕಾಗಿತ್ತು. ಎಲ್ಲ ಕಡೆಗೆ ನಾನು ಹೇಳಿದ್ದೇನೆ, ಓಪನ್ ಆಗಿ ಹೇಳಿದ್ದೇನೆ.
ಸೊ
ಅದರಿಂದ ನೋವಿದೆ, ಅದರಿಂದ
ಆ
ಆ ನೋವಿದೆ, ಆ ನೋವಿದೆ.
ನೋವಿದೆ ನಿಮಗೆ ಬಂದಿದ್ರೆ.
ಯಾಕ್ರಿ ಇಶ್ಯೂಸ್ ಎಲ್ಲ ಮಾಡ್ತೀರಿ?
ಮೇಡಮ್, ಈಗ ಅಭ್ಯರ್ಥಿ ಯಾರಾದ್ರೂ ಕೂಡ ನೀವು
ಇಲ್ಲ, ನಮ್ಮ ಪಕ್ಷ ಸಂಘಟನೆ ಯಾರಿಗೆ ಅಭ್ಯರ್ಥಿಯನ್ನು ಮಾಡ್ತದೆ ಅವರಿಗೆ ನಮ್ಮ ಹೆಚ್ಚಿನ ಒಂದು ಕಾರವಾರ ಅಂಕೋಲ ಕ್ಷೇತ್ರ ಎಲ್ಲ ಇಡೀ ಉತ್ತರ ಕನ್ನಡ ಜಿಲ್ಲೆಯಿಂದ ಹೈಯೆಸ್ಟ್ ಲೀಡ್ ಅಲ್ಲಿ ನಾವು ಅವರನ್ನ ವಿನ್ ಮಾಡಿಸ್ತೇವೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಿಂದ ಒಬ್ಬ ಕ್ಯಾಂಡಿಡೇಟ್ ನಮ್ಮ ಎಂ ಪಿ ಅವರಾಗಿ ನಮ್ಮ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸ್ಲಿಕ್ಕೆ ನಮ್ಮ ಇಲ್ಲಿಂದ ಕ್ಷೇತ್ರದ ಒಬ್ಬ ಸಂಸದರು ಅಲ್ಲಿ ಇರ್ತಾರೆ.
ಅಲ್ಲ, AnantkumarHegdeನ ಹೊರತುಪಡಿಸಿ ಬೇರೆಯವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನೋದು ಈಗ ಚರ್ಚೆ ನಡೀತಾ ಇರುವಂತದ್ದು.
ಅದು ಇನ್ನೂ ತನಕ ಯಾವುದು ಪಕ್ಷ ನಿರ್ಧಾರ ಆಗ್ಲಿಲ್ಲ. ಈ ಹೂವಾಪೋಹಗಳಿಗೆ ಒಂದ್ ಎರಡ್ ಮೂರು ದಿವಸದಲ್ಲಿ ತೆರೆ ಬೀಳ್ತದೆ. ಯಾಕಂದ್ರೆ ಯಾವುದೇ ಸಹ ಪಕ್ಷ ಇನ್ನೂ ತನಕ ತಿಳಿಸಿಲ್ಲ, ಅದರಂತೆ ನಾವು ಏನೂ ಮಾತಾಡ್ಲಿಕ್ಕೆ ಆಗುದಿಲ್ಲ. ಒಂದೇ ಒಂದು ವಿಚಾರ ಅಂದ್ರೆ ನಮ್ಗೆ ಅಭ್ಯರ್ಥಿ ಯಾರೇ ಆಗ್ಲಿ ಅಭ್ಯರ್ಥಿ ಯಾರೇ ಆಗ್ಲಿ ನಾವು ಉತ್ತರ ಕನ್ನಡದ ಹೈಯೆಸ್ಟ್ ಲೀಡ್ ಅಲ್ಲಿ ಅವರನ್ನು ಗೊಳಿಸ್ಕೊಂಡು ಕಳ್ಸ್ಕೊಡ್ತೀವಿ.